Thank you very much. I'm CEO of ClearMedi Healthcare. Extremely thankful to all of you who have joined us today in this momentous occasion. For the first time in Mysuru, we are starting the bone marrow transplant program. My thanks to my doctors who are sitting here with me, Dr. Avinash, who is a medical oncologist, and Dr. Sachin, who is a bone marrow transplant specialist. Starting of bone marrow transplant program in Mysuru is very important because all districts in and around Mysuru, all the patients used to go out of Mysuru, and bone marrow transplant is a very, very intensive clinical program for the patient and the attendants, and for them to have a bone marrow transplant in Mysuru itself, in ClearMedi Multispeciality Hospital, is a wonderful thing to them to happen. I also want to inform all of you that we are starting for the first time a ClearMedi Institute of Comprehensive Oncology. It means a comprehensive cancer program, and Dr. Avinash, who's sitting next to me, will be the chairperson for that program. That means that we will having under one roof surgical oncology, radiation oncology, medical oncology, hemato-oncology, and nuclear medicine in our hospitals. It's a wonderful day for us, and I once more thank all of you for joining us today. Thank you so much.
ಮೈಸೂರಿನ ಆರೋಗ್ಯ ಸೇವೆಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಬಹುದು. ಯಾಕೆಂದ್ರೆ ಎಲ್ಲರೂ ರಕ್ತ ಸಂಬಂಧಿ ಕ್ಯಾನ್ಸರ್ ಅಥವಾ ಕೆಲವೊಮ್ಮೆ ಕ್ಯೂರ್ ಆಗದೇ ಇರುವಂತ, ಮಾಮೂಲಿ ಮೆಡಿಸಿನ್ ಅಲ್ಲಿ ಕ್ಯೂರ್ ಆಗದೆ ಇರುವಂತ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಥವಾ ನಾವು ಕನ್ನಡದಲ್ಲಿ ಅಸ್ಥಿ ಮಜ್ಜೆ ಕಸಿ ಅಂತ ಏನ್ ಹೇಳ್ತೀವಿ, ಇದಕ್ಕೆ ನಾವು ಬೆಂಗಳೂರಿಗೆ ಕಳಿಸ್ಬೇಕಿತ್ತು ಅಥವಾ ಬೇರೆ ಹೈದರಾಬಾದ್, ಚೆನ್ನೈ ಈ ತರ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಮಾಡಿಸ್ಕೋಬೇಕಾಗಿತ್ತು. ಬಟ್ ಇವತ್ತಿನ ದಿನ ನಾವೆಲ್ಲರೂ ಹೆಮ್ಮೆ ಪಡುವಾದಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಸೌಲಭ್ಯ ನಮ್ಮಲ್ಲೇ, ನಮ್ಮ ಮೈಸೂರಿನಲ್ಲೇ ಇವತ್ತಿಂದ ಅವೈಲಬಲ್ ಇದೆ. ಇದಕ್ಕೆ ನಮ್ಮ ಕ್ಲಿಯರ್ ಮೆಡಿ ಸಿಇಒ ಆದಂತ ಡಾಕ್ಟರ್ ನವನೀತ್ ಬಾಲಿ ಅವರ ಒಂದು ದೂರದೃಷ್ಟಿತ್ವದಿಂದ ಇದನ್ನ ನಾವು ಇವತ್ತು ಶುರು ಮಾಡಿದೀವಿ. ಇದಕ್ಕೆ ಒಬ್ರು ಗೈಡೆನ್ಸ್ ಆಗಿ, ಮಾರ್ಗದರ್ಶಕರಾಗಿ ನಮ್ಮ ಜೊತೆ ಡಾಕ್ಟರ್ ಸಚಿನ್ ಜಾಧವ್ ಅವರು, ಬಿಎಂಟಿ ಫಿಸಿಷಿಯನ್. ನೀವು ನೋಡಿರ್ಬೋದು, ಸಾಕಷ್ಟು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಬೆಂಗಳೂರು, ಹೈದರಾಬಾದ್ ಈ ರೀತಿ ಬರೀ ಇಂಡಿಯಾದಲ್ಲ, ಬೇರೆ ದೇಶಗಳಲ್ಲೂ ಸಹ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅನ್ನ ಯೂನಿಟ್ ಅನ್ನ ಶುರು ಮಾಡಿ ನಮಗೆ ಗೈಡ್ ಮಾಡಿದ್ದಾರೆ. ಸೊ ಇವತ್ತಿಂದ ನಮ್ಮಲ್ಲಿ ಮೈಸೂರಿನಲ್ಲೇ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಸೊ ಈಗಿನ ಡಾಕ್ಟರ್ ನವನೀತ್ ಬಾಲಿ ಸರ್ ಹೇಳಿದ ಹಾಗೆ ಮೈಸೂರಿನಲ್ಲಿ ಒಂದು ಕಾಂಪ್ರಹೆನ್ಸಿವ್ ಆಂಕಾಲಜಿ ಸೆಂಟರ್ ಅಂತ ಇತ್ತು ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲ. ಯಾಕಂದ್ರೆ ಕಾಂಪ್ರಹೆನ್ಸಿವ್ ಆಂಕಾಲಜಿ ಅಂತಂದ್ರೆ ಆಂಕಾಲಜಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಿದ್ದ ಎಲ್ಲಾ ಚಿಕಿತ್ಸೆಗಳು ಒಂದೇ ಸೂರಿನಡಿ ಸಿಗಬೇಕಾಗುತ್ತೆ. ಅದಕ್ಕೆ medical oncology, radiation oncology, surgical oncology, nuclear medicine, ಇದ್ರ ಜೊತೆಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಮಾತ್ರ ಇದ್ದಿಲ್ಲ ಮೈಸೂರಿನಲ್ಲಿ. ಸೊ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಸೇರ್ಕೊಂಡಾಗ ನಮಗೆ ಕಂಪ್ಲೀಟ್ ಕಾಂಪ್ರಹೆನ್ಸಿವ್ ಆಂಕಾಲಜಿ ಆಗುತ್ತೆ. 35 ವರ್ಷದಿಂದ ಇರುವಂತಹ ಕೆಲವು ಆಂಕಾಲಜಿ ಸೆಂಟರ್ಲ್ಲೂ ಸಹ ಇದುವರೆಗೂ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಮಾಡಕ್ ಶುರುವಾಗಿದ್ದಿಲ್ಲ. ಸೊ ನಮ್ಮ ಮೈಸೂರಿನ ಜನಗಳಿಗೆ, ಸುತ್ತಮುತ್ತಲಿನ ಜನಗಳಿಗೆ ಒಂದು ವರದಾನ ಆಗಲಿದೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ.
ಎಸ್, ಆಕ್ಚುಲಿ ಇವತ್ತು ಇನಾಗ್ರೇಷನ್ ಅಲ್ಲಿ ಡಾಕ್ಟರ್ ಅರ್ಪಿತ್ ಬಂದಿದ್ರು. ಅವರು ಆರೋಗ್ಯ ಕರ್ನಾಟಕದ ಒಂದು ರೀಜನಲ್ ಹೆಡ್. ಅವರು ಹೇಳ್ತಾ ಇದ್ದಾರೆ, ನಮ್ಮ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ಗೂ ಸಹ ಈ ಆರೋಗ್ಯ ಕರ್ನಾಟಕ ಇರಬಹುದು ಅಥವಾ ಬೇರೆ ಯಾವುದೇ ಗೌರ್ಮೆಂಟಿನ ಸೌಲಭ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಅವರು ತಯಾರಿದ್ದಾರೆ. ಇನ್ನೂ ಒಂದು ನೀವು ಕೇಳಿದ ಸರ್ಕಾರ ಸೌಲಭ್ಯ ಅಂದ ತಕ್ಷಣ ನಮಗೆ ಬೇರೆ ESI ಇದೆ, ಆರೋಗ್ಯ ಭಾಗ್ಯ ಯೋಜನೆ ಇದೆ, ಇವೆಲ್ಲದರಲ್ಲೂ ಇದು ನಮ್ಮ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಕವರ್ ಆಗುತ್ತೆ. ಈ ಶೀಘ್ರದಲ್ಲೇ ನಮ್ಮ ಒಂದು ಇದಕ್ಕೆ ಎಷ್ಟು ವೆಚ್ಚ ಆಗಬಹುದು, ಬೆಂಗಳೂರಿಗಿಂತ ಡೆಫಿನೆಟ್ಲಿ ನಾವು ಅದನ್ನ ವೆಚ್ಚವನ್ನ ಕಡಿಮೆ ಮಾಡಿ ಪೇಷಂಟ್ಸ್ಗೆ ಅದನ್ನ ಬೆನಿಫಿಟ್ ಆಗಿ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಯೂಶಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಮಾಡೋದು ನಾವು ಎರಡು ತರ ಕಾಯಿಲೆಗಳಿಗೆ. ಒಂದು ರಕ್ತ ಸಂಬಂಧಿ ಕ್ಯಾನ್ಸರ್ಗೆ, ಇನ್ನೊಂದು ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲದೆ ಇರೋ ಕೆಲವು ಕಾಯಿಲೆಗಳಿಗೆ. ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲಿ ಲಿಂಫೋಮಾ ಮತ್ತು ಮೈಲೋಮಾ ಅಂತ ಎರಡು ಕಾಮನ್ ಕಾಯಿಲೆಗಳು ಕಾಣಿಸ್ತವೆ. ಇದರಲ್ಲಿ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅವ್ರದೇ ಶರೀರದಲ್ಲಿನ ಸ್ಟೆಮ್ ಸೆಲ್ ನ ಕಲೆಕ್ಟ್ ಮಾಡಿ ವಾಪಸ್ ಅವ್ರಿಗೆ ಕೊಡುವಂಥದ್ದು. ಇದಕ್ಕೆ ಆಟೋಲೋಗಸ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಂತೀವಿ. ಎರಡನೇದು ಅಲ್ಲೋಜೆನಿಕ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್, ಅಂದ್ರೆ ಬೇರೆಯವ್ರದನ್ನ ಮ್ಯಾಚ್ ಮಾಡಿ ಅವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಇದು ರಕ್ತ ಸಂಬಂಧಿ cancer, blood cancer, especially acute myeloid leukemia, acute lymphoid leukemia, ಈ ತರ ಕೇಸಸ್ ಅಲ್ಲಿ ಮಾಡ್ತಾರೆ. ಇದು ಬಿಟ್ಟು ಇನ್ನೊಂದು ಮಾತು ಹೇಳ್ಬೇಕು ಅಂದ್ರೆ, ಮಕ್ಕಳಲ್ಲಿ ಕೆಲವು ಕ್ಯಾನ್ಸರ್ ಅಲ್ಲದೆ ಇರೋ ಕಾಯಿಲೆಗಳಿದಾವೆ. ಥೆಲಸೀಮಿಯಾ, ಎಪ್ಲಾಸ್ಟಿಕ್ ಅನಿಮಿಯಾ, ಕೆಲವು ಇಮ್ಯೂನ್ ಡಿಫಿಷಿಯನ್ಸಿ ಡಿಸಾರ್ಡರ್. ಇದರಲ್ಲಿ ಯಾವುದೇ ಟ್ರೀಟ್ಮೆಂಟ್ ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಒಂದೇ ಕ್ಯೂರ್ ಮಾಡೋದು. ಸೊ ಇದಕ್ಕೂ ಸಹ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಹೆಲ್ಪ್ ಆಗುತ್ತೆ.
ಇದು ಮುನ್ಸೂಚನೆ ಹೇಗೆ ಸರ್ ಗೊತ್ತಾಗುತ್ತೆ?
ಯೂಶಲಿ ಬ್ಲಡ್ ಕ್ಯಾನ್ಸರ್ ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಈಗ ಉದಾಹರಣೆಗೆ ಫೀವರ್ ಇರಬಹುದು, ಅಥವಾ ಇಲ್ಲಿಂದ ಏನಾದ್ರು ಬ್ಲೀಡಿಂಗ್ ಇರಬಹುದು, ಅಥವಾ ಕೆಲವು ಗೆಡ್ಡೆಗಳು, ಲಿಂಫೋಮಾದಲ್ಲಿ ಗೆಡ್ಡೆಗಳು ಕಾಣಿಸ್ತವೆ. ಮೈಲೋಮಾ ಅಂತ ಕಾಯಿಲೆಯಲ್ಲಿ ನಮಗೆ ಬೋನ್ ಫ್ರಾಕ್ಚರ್ ಆಗಿ ಅಥವಾ ಸ್ಪೈನಲ್ ಫ್ರಾಕ್ಚರ್ ಆಗಿ ಬರ್ತಾರೆ, ಕಿಡ್ನಿ ಫೇಲ್ಯೂರ್ ಆಗಿ ಬರ್ತಾರೆ. ಸೊ ಒಂದು ಬ್ಲಡ್ ಕ್ಯಾನ್ಸರ್ಗೆ ಒಂದೇ ತರದ ಸೂಚನೆಗಳಿಲ್ಲ. ಕಾಮನ್ ಆಗಿ ಕಾಣಿಸುವಂತ ರಕ್ತ ಸಂಬಂಧಿ ಕ್ಯಾನ್ಸರ್ ಅಲ್ಲಿ ನಾವು ನೋಡ್ಬೇಕಾಗಿರೋದು ಜ್ವರ, ಮತ್ತೆ ಕೆಲವೊಮ್ಮೆ ಬ್ಲೀಡಿಂಗ್ ಬೇರೆ ಕಡೆಯಿಂದ, ಮತ್ತೆ ಇನ್ಫೆಕ್ಷನ್ಸ್.
ಇದು ಯಾವ ವಯಸ್ಸಿನ?
ಅನ್ಫಾರ್ಚುನೇಟ್ಲಿ ಬ್ಲಡ್ ಕ್ಯಾನ್ಸರ್ಗೆ ಯಾವುದೇ ಒಂದು ವಯಸ್ಸು ಅನ್ನೋದು ಇಲ್ಲೇ ಇಲ್ಲ. ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮ ಹತ್ರ ಇಲ್ಲಿ 1.5 ವರ್ಷ, 2 ವರ್ಷದ ಮಕ್ಕಳು ಸಹ ಅಕ್ಯೂಟ್ ಲುಕೀಮಿಯಾದಿಂದ, ಅಂದ್ರೆ ಬ್ಲಡ್ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಜೊತೆಗೆ ವಯಸ್ಸಾಗಿರೋರು, 80-90 ವಯಸ್ಸಾಗಿದ್ರು ಕೆಲವೊಮ್ಮೆ ನಾವು ಮಲ್ಟಿಪಲ್ ಮೈಲೋಮಾದು ಓಲ್ಡ್ ಏಜ್ ಅಲ್ಲಿ ನೋಡೋಂತ ಕಾಯಿಲೆಗಳು. ಸೊ ವಯಸ್ಸು ಲಿಮಿಟ್ ಇಲ್ಲ, ಮತ್ತೆ ಲಿಂಗ ಭೇದನೂ ಇಲ್ಲ. ಗಂಡ್ ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಇಬ್ಬರಲ್ಲೂ ಸಹ ಸರಿ ಸಮಾನಾಗಿ ಕಾಣಿಸ್ತವೆ. ಆಕ್ಚುಲಿ ಬ್ಲಡ್ ಕ್ಯಾನ್ಸರ್ ಮತ್ತೆ ನೀವು ಮತ್ತೆ ಸಾಲಿಡ್ ಟ್ಯೂಮರ್ಸ್ ಅಂತೀವಿ. ಸಾಲಿಡ್ ಟ್ಯೂಮರ್ಸ್ ಅಂದ್ರೆ ಅಂಗಾಂಗಗಳಿಂದ ಬಂದಿರುವಂತ ಕ್ಯಾನ್ಸರ್. ಎರಡರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಬ್ಲಡ್ ಕ್ಯಾನ್ಸರ್ ಮಕ್ಕಳಲ್ಲಿ ತುಂಬಾ ಕಾಮನ್. ಬಟ್ ದೊಡ್ಡವರಾದಾಗ ಬೇರೆ ಸಾಲಿಡ್ ಟ್ಯೂಮರ್ಸ್ ಅಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಗಂಟ್ಲು ಕ್ಯಾನ್ಸರ್, ಈ ತರ ಲಂಗ್ ಕ್ಯಾನ್ಸರ್ ಕಾಮನ್. ಬಟ್ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಹೆಲ್ಪ್ ಆಗುವಂತದ್ದು ರಕ್ತ ಸಂಬಂಧಿ ಕ್ಯಾನ್ಸರ್ಗಳಿಗೆ ಮಾತ್ರ.
ಸಮಯ ಜಾಸ್ತಿ ತಗೊಳ್ತದೆ ಸರ್?
ಅಡ್ವಾನ್ಸ್ ಟೆಕ್ನಾಲಜಿ ಏನಾದ್ರು ಇದೆಯಾ?
ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಆಲ್ರೆಡಿ ತುಂಬಾ ವರ್ಷಗಳಿಂದ, ದಶಕಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಮೈಸೂರಲ್ಲಿ ಆ ಫೆಸಿಲಿಟಿ ಇದ್ದಿಲ್ಲ ಅಷ್ಟೇನೆ. ಬಟ್ ಏನಾಗುತ್ತೆ, ಟ್ರಾನ್ಸ್ಪ್ಲಾಂಟೇಶನ್ ಪ್ರೊಸೀಜರ್ ಅಲ್ಲಿ ಏನು ಬಹಳಷ್ಟು ಅಡ್ವಾನ್ಸ್ಮೆಂಟ್ ಇಲ್ಲ. ಬಟ್ ಟ್ರಾನ್ಸ್ಪ್ಲಾಂಟ್ ಆದಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿನ, ಪೇಷಂಟಿನ ಶರೀರದಲ್ಲಿನ ಇಮ್ಯುನಿಟಿ ಝೀರೋ ಆಗ್ಬಿಡುತ್ತೆ ನಾವು ಕೀಮೋಥೆರಪಿ ಕೊಟ್ಟಾಗ. ಆ ಟೈಮಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್, ಅದರಿಂದ ಆಗುವಂತ ಒಂದು ಮರಣದ ಸಂಭಾವನೆ ಏನಿದೆ, ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಅಂತೀವಿ, ಅದು ತುಂಬಾ ಜಾಸ್ತಿ ಇತ್ತು. ಈಗಿನ ಅಡ್ವಾನ್ಸ್ಮೆಂಟ್ಸ್ ಇಂದ, ಈಗಿನ ಹೊಸ ತರದ ಸಪೋರ್ಟಿವ್ ಕೇರ್ ಮೆಡಿಕೇಶನ್ಸ್ ಇಂದ ಆ ಟ್ರಾನ್ಸ್ಪ್ಲಾಂಟ್ ರಿಲೇಟೆಡ್ ಮಾರ್ಟಾಲಿಟಿ ಕಡಿಮೆ ಆದಾಗ ರಿಸಲ್ಟ್ ಆಟೋಮೆಟಿಕಲಿ ಚೆನ್ನಾಗಿ ಬಂದ್ಬಿಡುತ್ತೆ.
ವೆಚ್ಚ ಮೊದಲಿಗಿಂತ ಏನಾದ್ರು ಕಡಿಮೆ ಆಗ್ತದಾ?
ವೆಚ್ಚ ನಾನು ಹೇಳಿದಾಗೆ, ನಾವು ಬೆಂಗಳೂರಲ್ಲಿ ಅಥವಾ ಬೇರೆ ಸಿಟಿಗಳಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಮೈಸೂರಲ್ಲಿ ಡೆಫಿನೆಟ್ಲಿ ನಾವು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವೆಲ್ಲರೂ ಸೇರ್ಕೊಂಡು ಇತ್ತೀಚೆಗೆ ಇಷ್ಟರಲ್ಲೇ ನಾವು ಒಂದು ಆಟೋಲಗಸ್ ಟ್ರಾನ್ಸ್ಪ್ಲಾಂಟಿಗೆ ಇಷ್ಟ ಆಗಬಹುದು ಅಥವಾ ಅಲ್ಲೋಜೆನಿಕ್ ಟ್ರಾನ್ಸ್ಪ್ಲಾಂಟಿಗೆ ಇಷ್ಟ ಆಗಬಹುದು ಅಂತ ಒಂದು ಪ್ಯಾಕೇಜ್ ತರ ಮಾಡೋಣ ಅಂತ ಡಿಸೈಡ್ ಮಾಡಿದೀವಿ.
ಒಟ್ಟಾರೆ ಮೈಸೂರು ಜಿಲ್ಲೆಯ ಜನತೆಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ಮೇಲೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ಗೆ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮಲ್ಲೇ, ನಮ್ಮ ಮೈಸೂರಿನಲ್ಲಿ, ನಮ್ಮ ಕ್ಲಿಯರ್ ಮೆಡಿಯಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ವ್ಯವಸ್ಥೆ ಇದೆ.
For successful treatment of blood cancer and bone marrow transplant, we need two, three things. We need the hospital, which should be very good, it should be clean, and it should have all the technology which is required for different complications. Second, we need doctors who are trained and experienced to ensure that they can manage complications. And finally, the rest of the team, which has nurses, infection control, quality manager, when all of these three things are put together, only then will we have a good chance of success. Fortunately for us, with ClearMedi Hospital, we are looking forward to creating multiple centers where this kind of treatment can be done. And today we are launching this department in Mysuru.
Nandini, BharathNewstv, Mysore.